ಲಯನ್ ಪಿಜನ್ ಟೂರ್ನಿಮೆಂಟ್ ಪಾಂಡವಪುರ ಮತ್ತು ಕರ್ನಾಟಕ ಕನಕಪುರ ಸ್ಪೆಷಲ್ಗೆ ಆಡ್ತಾ ಇರೋದು ಇದು ಡಬಲ್ ಸೀಲ್ಗೆ. ಹಿರಿದೇವ ದವಡಿ ನಾಗನಹಳ್ಳಿ ಅವರಕ್ಕೆ ಮನೆ ಮೇಲೆ ಬಂದು ಆಡ್ತಾರೆ ವಿಡಿಯೋ ಇದು.
ಕೊಟ್ಟಿಗೆ ಮಾಡಿದ್ರೆ ಚರುವಲ್ಲ
ಏನ?
ಚರುವ ಮಾಡಿದ
ಇನ್ನು ಮಾಡಿದ್ರೆ ಗಂಡು ಸಿಗಿತ್ತಲ್ಲ ಅದು ಮರಿಯಿಂದ ಈಗ ಇರ್ತದೆ.
ಏ ಹಂಗಲ್ಲ ಕಣ.
ಐದು ಅವರ್ ಆಗಿ ಆಡ್ತಾರ ವಿಡಿಯೋ ಇದು. ತುಂಬಾ ಚೆನ್ನಾಗಿ ಆಡ್ತೈತೆ. ಬಂದ್ ನೋಡಿದ್ರೆ ನೋಡ್ಬೋದು, ಒಳ್ಳೆ ಗಾಳಿ. ಇಲ್ಲಿ ನಾಲ್ಕನೇಳಿ ಎಲ್ಲ ಇದ್ದಾರೆ. ನಾಲ್ಕನೇಳಿ ಏಮು ಇಲ್ಲೇ ಇದೆ ನೋಡಿ. ಕೊಡ್ಕೆ ಧೂಮ ಓನರ್ ಇಲ್ಲೇ ಇದ್ದಾರೆ. ಆರ್ ಅವರ್ ಪಾಸ್ ಆಗಿ ಆಡ್ತಾರ ವಿಡಿಯೋ ಇದು. ಅಕ್ಕಿ ಚೆನ್ನಾಗ್ ಆಡ್ತಾ ಇದೆ, ಬಂದ್ ನೋಡಿದ್ರೆ ನೋಡ್ಬೋದು.
ಎಂಟು ಅವರ್ ಆಗಿದೆ. ನಾಲ್ಕನೇ ಹಿರಿದಮ್ಮ ದಾವಡಿ ಅವ್ರ ಅಕ್ಕಿ ತುಂಬಾ ಚೆನ್ನಾಗಿ ಆಡ್ತಾ ಇದೆ. ಡಬಲ್ ಸಿಲ್ಕ್ ಆಡ್ತಾ ಇರೋದು ಬಂದು ನೋಡಿದ್ರೆ ನೋಡ್ಬೋದು. ಇಲ್ಲೆಲ್ಲ ಬಂದಿದ್ದಾರೆ ಸಂತೋಷ್ ಅಣ್ಣ ಮತ್ತೆ ಕಮಿಟಿಯವರು, ಪಾಂಡವಪುರದವರೆಲ್ಲ ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಆಡ್ತೈತೆ ಅಕ್ಕಿ.
ಹಳ್ಳಿ ಹಳ್ಳಿ ಅಕ್ಕಿ, ಹಳ್ಳಿ ಅಕ್ಕಿ ಆಡ್ತಾ ಇರೋದು, ಹಳ್ಳಿ ಅಕ್ಕಿ.
ಒಂಬತ್ತು ಅವರ್ ಆಗಿ ತುಂಬಾ ಚೆನ್ನಾಗಿ ಆಡ್ತಾ ಇದೆ. ನಾಗನಹಳ್ಳಿ ರಾಜು ರಘು ಅವ್ರ ಅಕ್ಕಿ ಡಬಲ್ ಸಿಲ್ಕ್ ಆಡ್ತಾ ಇರೋದು.
ಹತ್ತು ಅವರ್ ಪಾಸ್ ಆಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು ನೋಡಿ. ಅಕ್ಕಿ ಆಡ್ತಾ ಇದೆ ತುಂಬಾ ಚೆನ್ನಾಗಿ.
ಹಾಕೋಣ ಎಲ್ಲಾರು, ಇನ್ನೂ ಹಾಕೋಣ. ನೆಕ್ಸ್ಟ್ ಬೆಳೆ ಇವನಿಯ
ನಾಗನಹಳ್ಳಿ ಹಿರಿದೇವಮ್ಮ ದಾವಡಿ ಹೆಣ್ಣು ಧೂಮ
ಇರ್ಲಾ ಮುಕ್ಕಾಲು ಗಂಟೆ ಆ ಕಡೆ ಬಂದು ಹೇಳ್ರಲ್ಲ ನಂಗೆ ಬರ್ತೀನಿ.
ಆಡ್ತಾ ಇರೋ ವಿಡಿಯೋ ಇದು.
ಮಾಮ ಇವತ್ತು ಒಂದು ಪಲಾವ್ ಹೇಳ್ತೀನಿ. ಮಾಮೇದ ಇರ್ಲಾ ಮಾಮ ಪಾಸ್ ಹೋದ್ರಿದಾ? ಪಾಸ್ ಹೋದ್ರ
ಐಕ್ಳು ಬಿಟ್ಟು ಅಕ್ಕಿ ಬಿಟ್ಟಿರೋದು ಕಣ, ಚಿಕ್ಕ ಐಕ್ಳುಗಳಲ್ಲ, ಹತ್ತು ಗಂಟೆ ಬಿಡೋದೇನು ತಮಾಷೆನಾ? ನಾಗನಹಳ್ಳಿ ಒಳಗೆ ಚಿಕ್ಕ ಐಕ್ಳು ಬಿಟ್ಟಿರೋದು. ಈಗ ಎಸ್ ಎಲ್ ಸಿ ಇರ್ಬೇಕು, ಎಂಟನೇ ಕ್ಲಾಸ್.
ಇದೇ ಆಡ ನೋಡ್ಕೊಳ್ಳಿ, ಇದೇ ಆಡ.
ಗಂಟೆ ಒಂಬತ್ತು ಹತ್ತುವರೆ ಹತ್ತು ಗಂಟೆ ಹೋದ್ ನಾನು.
ಇದೇ ಅಕ್ಕಿ ಬಾಲ ಹೊಡೆದು ಬಾಲ ಸೆಂಟ್ರ್ ಕಟ್ಟೋರೆ. ಸೀಲ್ ನೋಡಿ,
ಈ ಕಡೆ ಮಾಡೋಣ, ಈ ಕಡೆ ಈ ಕಡೆ ಮಾಡೋಣ.
ಬಿಳೆ ಕಣ್ಣು, ಧೂಮ.
ಕೈಗೆ ಇಟ್ಕೊಬಿಡು, ಅಣ್ಣ ಇಟ್ಕೊಬಿಡು ಕೈಗೆ ಕೈಗೆ ಇಟ್ಕೊಬಿಡು.
ಹಿಡ್ಕೊಳ್ರಿ. ಹಾಂ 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 ಕೈಲಿ ಹಿಡ್ಕೊಳ್ಳಿ, ತೆಗಿಲಿ.
ಬಮ್ಮ ಬಮ್ಮ.
ಆ ಮೊದಲು ತಗೊಬಿಡಿ.
ಸೀಲು ಬಾಲ ಸೆಂಟ್ರ್ ಬಾಲ ಹೊಡೆದಿರೋದು.
ಅವ್ರ ಜೀವ ಕಣಪ್ಪ ಅದು.
ಹಾಂ ನೋಡ್ಕೊಳ್ಳಿ.
ಅಣ್ಣ ಬಿಡ ಮಗ.
ಹಾಂ ನೋಡಿ, ಇಳಿ ತಾಗಿತಾವ್ರೆ.
ನಿಮಿಷ.
ಇದು ಇತ್ತ ಇಟ್ಕೊಂಬ ನೀನು
ಅಕ್ಕಿ ಒಂದು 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 ನಿಮಿಷ ಒಂದು ನಿಮಿಷ ಇರು.
ಇದೇ ಮಗ, ಒಂದು ನಿಮಿಷ ಆಗುತ್ತೆ.
ಹ್ಞೂ ಆಯಿತು, ವೀಡಿಯೋ ಆಗದೆ ಅವರು ಇಳಿದ ತಗ್ಸು ಆಗದೆ ಬಿಡು, ಇಲ್ಲಿ ಮಾಡಿದ್ದೀನಿ ಬಿಡು.
ಅಕ್ಕಿದ ಅಕ್ಕಿ ತೋರ್ಸು. ಅಕ್ಕಿ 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 ತೋರ್ಸು. ನಿಮ್ಮ ಅಕ್ಕಿ ತೋರ್ಸು.
ಮಕ್ಕ ಇಟ್ಕಲ್ಲ, ಮಕ್ಕ ಇಟ್ಕಲ್ಲ.
ಹಳ್ಳೀಲಿ ನಾಗನಹಳ್ಳಿಲಿ ಅವ್ರ ಅಜ್ಜಿ, ಅವ್ರು ಸಾಕಿರೋರ ಹುಡುಗವ್ರ ಅಜ್ಜಿ ಇಳಿ ತೆಗಿತಾ ಇರೋದು.
ಅವರೇ ಸಾಕಿರೋದು, ಅವ್ರಿಲ್ದಾರ ಅವರೇ ಸಾಕೋದು,
ಅವ್ರಿಗೆ
ಅವರೇ ನೋಡ್ಕೊಳ್ಳೋದಂತೆ, ಮೇವು ಹಾಕೋದು ಇದೆಲ್ಲ.
ಅವ್ನ ಇಲ್ದೆ ಅವನೇ ಅವರೇ ನೋಡ್ಕೊಳ್ಳೋದು.
ಇವರು ಅಜ್ಜಿ.
ಹಾ, ಅವ್ನ ಇಲ್ದಾರ ಅವನೇ ಅವರೇ ನೋಡ್ಕೊಳ್ಳೋದು.
ಮಂಡ್ಯ ಮೈಸೂರು ಸೆಂಟ್ರಲ್ಲಿ ಇದಿರೋದು ನಾಗನಹಳ್ಳಿ.
ಆ ಪಾಪ ಇವ್ ಹುಡ್ಗನ ಅಣ್ಣ, ಈ ಹುಡ್ಗ ಅವನು ಇಲ್ದಾರೆ
ಹಾಂ
ಎಲ್ಲ ಬಲ.
ಇವನು ಇವನೇ ಜಾಸ್ತಿ.
ಹ್ಞೂ ಇವರೇ.
ಬೋನ್ಗೆ ಹಾಕಬಿಡು.
ನೀರು ಊಟ ಮಾಡಿದೆ ಅದು ಹೇಳಿ.
ಇವನು ಇಲ್ಲಿ
ಹ್ಮ್ ಇನ್ನು ಅದೇ ರೂಢಿ ಆಯ್ತಾರೆ ಎಲ್ಲ ಸೋರ್ತಾರ.
ಆಯ್ತು, ಅಲ್ಲಿ ಬಿಡು. ಅವ್ರು ಇದು ಕಣ.
ಹಾ,
ನಮಸ್ಕಾರ.
ಪ್ರೋತ್ಸಾಹಿಸ್ಬೇಕು ಹಿಂಗೆ ಏಮೋ ತರ.
ನೋಡಿ, ನಮ್ಮ ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ ಒಂದು ಲಕ್ಷ ಟೂರ್ನಮೆಂಟ್ಗೆ ಮತ್ತೆ ಕನಕಪುರ ಸ್ಪೆಷಲ್ ಟೂರ್ನಮೆಂಟ್ಗೆ ಇವರು ನಾಗನಹಳ್ಳಿ ಹಿರಿದೇವಮ್ಮ
ಏ ಇಲ್ಲಿ ಸನ್ಮಾನ ಮಾಡ್ತಾ ಇರೋ ಅಕ್ಕಿದು. ಹಾ, ಗೆಡ್ಡಾಯ್ತು. ಒಂದ್ ನಿಮಿಷ.
ರಾಘು, ರಾಜು, ರಾಘು, ರಾಜು, ಸೂರಿ.
ದಾಬಡಿ, ರಾಜು, ರಾಘು, ರಾಜು, ಸೂರಿ ಇವರು ಹುಡುಗರು. ಈ ಧೂಮನ ನೋಡಿ, ಇದೇ ಸೀಲು ಸೆಂಟ್ರು ಬಾಲ ಬಾಲ ಹೊಡೆದು ಬಾಲ ಕಟ್ಟಿ ಇದೇ ಧೂಮ ಬಿಳೆ ಕಣ್ಣು.
ಸಕ್ಕರೆ ಹೊಡೆದು ಸಕ್ಕರೆಯಿಂದ ಬಚಾವಾಗಿರೋದು.
ಆ ಬಾಲನ ಅವರ ಅಜ್ಜಿ ಅಂತೆ ಬಾಲ ಕಟ್ಟಿರೋದು.
ಹೊಲ್ಗೆ ಹಾಕಿ.
ಹಾ.
ಅವರು ಒಟ್ನಲ್ಲಿ ಎಲ್ಲ ಸೇರಿ ಇವತ್ತು ಹತ್ತು ಗಂಟೆ ಹತ್ತು ನಿಮಿಷ ನಾಗನಹಳ್ಳಿ ಒಳಗಡೆ ಒಂದ್ ಒಳ್ಳೆ ಅಕ್ಕಿ ಆಡ್ಸವ್ರೆ. ನಾವು ನೋಡ್ದೋ ಒಳ್ಳೆ ಅಕ್ಕಿ, ಒಂದ್ ಯಾವ ಇದಿಲ್ಲ, ಎಲ್ಲೂ ಏನ್ ಜಾಸ್ತಿ ದೂರ ಉಂಟಾಗೋದು, ಅರ್ಧ ಗಂಟೆ ಟೈಮ್ ಫಿಕ್ಸ್ ಆಯ್ತು ಆ ಥರ ಇಲ್ಲ. ಎಲ್ಲ ಮನೆ ಮೇಲೆ ಅಕ್ಕಿ ಆಡೋದು, ಬಂದು ಚೆನ್ನಾಗಿ ಆಡೋದೆ. ಹಾಗೆ ಇದನ್ನೆಲ್ಲ ನಮ್ಮ ಮೈಸೂರಿಂದ ಮಂಚಗೌಡನ ಕೊಪ್ಪಲು ಚಂದ್ರು, ಶಿವು, ಈ ಇದಕ್ಕೆ ತೀರ್ಪುಗಾರರು ಪಾಲಳ್ಳಿ ಯಶವಂತ್ ನಿಕ್ಕಿ, ಮತ್ತೆ ಕನಕಪುರ ಟೂರ್ನಮೆಂಟ್ಗೆ ಸಂದೇಶ ಪಾಲಳ್ಳಿ.
ಸಂದೇಶ.
ಇವರು ನಾಗನಹಳ್ಳಿ ಹೇಮು ಅಂತ ಇವರು ಕೂಡ ವರ್ಷ ವರ್ಷ ನಾಗನಹಳ್ಳಿಲಿ ಒಳ್ಳೆ ಟೈಮ್ ಅಕ್ಕಿ ಬಿಡ್ತಾರೆ. ಅವ್ರ ಹುಡುಗರುಗಳು ಇವರೆಲ್ಲ ಸೇರಿ ಕುಮಾರಣ್ಣವರು ನಾಗನಹಳ್ಳಿ, ಹಾಗೆ ಎಲ್ಲ ನಮ್ಮ ಇವನು ಇನ್ನೊಬ್ಬನು ನಾಗನಹಳ್ಳಿ, ಆಮೇಲೆ ರಾಘು,
ಕೆಳಗೋರು ಕೆಳಗೋರು.
ನಿಕ್ಕಿ ಬಾರ.
ಆ
ಬಾವಿನು.
ಏ ಪಾಪ,
ವಿನು ಎಲ್ಲ ಇವನು ನಮ್ಮ
ಏ ಬಾ. ನಿಕ್ಕಿ ಬಾ.
ನಿಕ್ಕಿ
ನಾಗ
ಚೇಸು.
ಬಾ ಇಲ್ಲಿ.
ಚೇತು ಎಲ್ಲರೂ ಅವರೇ. ಅವರೆಲ್ಲರ ಸಮ್ಮುಖದಲ್ಲಿ ಒಳ್ಳೆ ಅಕ್ಕಿ ಆಡದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಇನ್ನೂ ಒಳ್ಳೆ ಅಕ್ಕಿ ಆಡಿಸಿ ಒಳ್ಳೆ ಯಶಸ್ವಿ ಆಗಲಿ.
ಒಂದು ಕ್ಲಾಪ್ಸ್ ಹಾಕಿ ಒಂದು.
ಹತ್ತು ಗಂಟೆ ಹತ್ತು ನಿಮಿಷ ಒಳ್ಳೆ ಟೈಮೇ, ಚೆನ್ನಾಗಿ ಆಡ್ಸೋದು. ಅದು ಇಷ್ಟು ತಗ್ಗೊಳಗಡೆ ಆಡ ನೋಡಿ, ಇಲ್ಲಿಂದ ಮೂರಡಿ ಮೇಲಿತ್ತು,
ಗಾಳಿ ಗಾಳಿ.
ಹಾ.
ಈಗ ಇಳಿಸಿದಾರೆ ಅಕ್ಕಿ ಹಿಡ್ಕೊಳಕ್ಕೆ. ಇಷ್ಟು ತಗ್ಗುಗೆ ಬಂದು ಅಕ್ಕಿ ಕೂತಿರೋದು ಬಹಳ ಚೆನ್ನಾಗಿ ಅಕ್ಕಿ ಆಡೋದು.